Hi hello fam, welcome back to my new vlog guys.
ಬೇಕು ಅರ್ಜೆಂಟ್ ಬೇಕು ಇದಕ್ಕೆ ಯಾವ್ದು ಕೇಳು ಚೌತಿ ಹಬ್ಬಕ್ಕೆ.
Gimbal ಇದು ಮೊಬೈಲ್ ಇಂದ ತಾನೆ?
ಹಾ ಹಾ ಕೇಳು ಕೇಳು ಪಟ್ಟಣ ಕೇಳು.
ಹಾ ಹಾ ಕೇಳುವ. ಗೈಸ್, ಯಾರು ವಿಡಿಯೋ ನೋಡ್ತೀರಾ ಲೈಕ್ ಶೇರ್ ಸಬ್ಸ್ಕ್ರೈಬ್ ಗೈಸ್.
ಡ್ರೈವಿಂಗ್ ಲೈಸೆನ್ಸ್
ಹಾ
ಡ್ರೈವಿಂಗ್ ಲೈಸೆನ್ಸ್ ಮಾಡ್ಬೇಕಿತ್ತು. ಅದೇ ಸುಮ್ಮನೆ ಎರಡೂವರೆ ಸಾವಿರ ಹೋಗಿದ್ದಲ್ಲ ಅಂತ ತಲೆ ಕೆಡ್ತು.
ಯಾವ್ದಕ್ಕೆ ಡ್ರೈವಿಂಗ್ ಲೈಸೆನ್ಸ್?
ಆ ಹಾ ಎರಡೂವರೆ ಸಾವಿರ ಅದೇ ಅದಕ್ಕೆ ನಾನು
ನಾವು ಹೋಗೋದೇನು ಬೈಕ್ ಏನು ಸಿಗೋದಿಲ್ಲ ನಮಗೆ. ಕಾರ್ ಕಲ್ಕೊಂಡು ಎರಡು ಒಟ್ಟಿಗೆ ಮಾಡ್ತಾರೆ ಲಾಭ ಅಂತಾರೆ.
ಹಾ ಅವಾಗ ಏಳುವರೆನ ಎಂಟೂವರೆನ
ಹ್ಮ್
ಅಲ್ಲಿಗೆ ಮಾಡ್ಬೇಕು ಅಂದ್ರೆ ಅಲ್ಲಿಗೆ ನಮ್ಗೆ ಎರಡೂವರೆ ಮೂರು ಸಾವಿರ ಇರ್ಬೇಕು, ಸುಮಾರು ಒಂದು ಹತ್ತು ಸಾವಿರ. ಹಾ, ಆಮೇಲೆ ಸ್ಟುಡಿಯೋಕ್ಕೆ ಹೋಗೋಣ.
ಹ್ಮ್
ಒಂದು ಅರ್ಧ ಗಂಟೆ ಹಾಗೆ ಬೇಕು.
ಅರ್ಧ ಏನು ಡ್ಯೂಟಿ ಮನೆ ಹೋಗಿ.
ಸ್ಟುಡಿಯೋಕ್ಕೆ ಹೋಗ್ತೀನಿ ಬರ್ಬೇಕಂತ ಕೇಳಿ.
ಹಾ
ಹ್ಞೂ ಅಂದ್ರೆ ಅದ್ರ ಬೈಕ್ ಇಸ್ಕೊಂಡು ಸತ್ತಿದ್ದ ಯಾಕೆಂದ್ರೆ ಹತ್ತಲ್ಲ ಒಂದು
ಬರ್ಬೇಕಾದ್ರೆ ಉಡುಪಿ ಮೆಡಿಕಲ್ ಬರ್ಬೇಕಾ ಏನು?
ಅಲ್ಲ ಅಲ್ಲ ಇದು
ನಾನೇ ನೋಡಿ ಜೋಳದ ಅಂಗಡಿ ಆ ಉಡುಪಿ ಮೆಡಿಕಲ್ ಆತು ಅಂತ.
ಇದಾ
ಹಾ ಇದೆ ಆಮೇಲೆ ಶಾಂಪು ತರಬೇಕು.
ಎಂತ ಕೇಳೋ
ಗೈಸ್, ಇವತ್ತು ಒಂದು ಮಾಸ್ಕ್ ಕಾರ್ಡು ಮತ್ತೆ ಹಾಲ್ ಟಿಕೆಟ್ ಇಸ್ಕೊಳ ಅಂತ ಬಂದಿವಿ. ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಎಸ್ ಟ್ವೆಂಟಿ ಫೈವ್ ಹಂಗೆ ಅಲ್ಟ್ರಾ ಫುಲ್ ಬ್ಯಾಗ ಕ್ಯಾಶ್ ಇದೆ ಈಗ.
ಜೇಬ ಫುಲ್ ದುಡ್ಡು, ಬ್ಯಾಗ್ ಫುಲ್
ಬ್ಯಾಗ ಫುಲ್ ದುಡ್ಡಿದೆ. ಆಮೇಲೆ ರಿವೀಲ್ ಮಾಡ್ತೀವಿ ಯಾವತ್ತಂತ.
ಬ್ಯಾಗ್ ಇಲ್ಲೇ ಇಡುವ ನಾವು.
ಗೈಸ್ ಈಗ ಇವನು ಏನದು ಸೀಟ್ ಬುಕ್ ಕೊಡಕಂತ ಹೋದ ವಾಪಸ್ಸು. ಬಟ್ ಎಂತಾಯ್ತಾ, ಎಷ್ಟು ರೂಪಾಯಿ? ಬಟ್ ಇನ್ನೂರ ಮೂವತ್ತು ರೂಪಾಯಿ ಫೈನ್ ಹಾಕ್ತಾರೆ. ಆದ್ರೂ ಮೂವತ್ತು ರೂಪಾಯಿ ಕೊಟ್ಟು ಹೋಗ್ತಾ ಇದೀವಿ, ನೋಡೋಣ ಕೊಡ್ತಾರೆ ಏನಂತ. ಗೈಸ್ ಈಗ ಮಾಸ್ ಕಾರ್ಡ್ ಅಥವಾ ಮಾಸ್ ಕಾರ್ಡಿಗೆ ಒಂದು ಸ್ಟ್ಯಾಂಪ್ ಸೈಜ್ ಫೋಟೋ ಬೇಕು, ಅದನ್ನ ತಗ್ಸ್ಕೊಳಕಂತ ಹೋಗ್ತಾ ಇದೀವಿ. ಈಗ ಒಂದು ಉಜಾಡಿ ಕೆಲಸ ಮಾಡಿದೀವಿ ಗೈಸ್. ಈಗ ಒಂದು ಮಾಸ್ ಕಾರ್ಡ್ ಸಿಗ್ಬೇಕಾದ್ರೆ police
Congratulation brother, congratulation. Okay.
ಇಲ್ಲ ಒಂದಿತ್ತಲ್ಲ
ಯಪ್ಪ, ಈಗ ಬ್ರೇಕ್ ಲಾಕ್ ಆಗಿ ಅಲ್ಲಿ ಹೋಗೋಣ, ಏನಾದ್ರು ಡಿಸ್ಕೌಂಟ್ ಗಿಸ್ಕೌಂಟ್ ಆಗತ್ತೆ.
ಅಲ್ಲಿ, ಅಲ್ಲ ಇನ್ನೊಂದಿತ್ತು ಫೋಟೋ
ಇಲ್ಲೆಲ್ಲ ಹೆಂಗೆ ಸ್ಟ್ಯಾಂಪ್ ಸೈಜ್ ಅಂದ್ರೆ ಬರೀ ಸ್ಟ್ಯಾಂಪ್ ಸೈಜು, ಅಲ್ಲಾದ್ರೆ ಎಡಿಟ್ ಮಾಡ್ಕೊಡ್ತಾರೆ.
ಹಾ ಹಂಗಷ್ಟೇ. ಗೈಸ್ ನೆಕ್ಸ್ಟ್ ಏನಾದ್ರು ಒಂದು ಚಾಲೆಂಜ್ ಮಾಡೋಣ. ಯಾರು ವಿಡಿಯೋ ನೋಡ್ತಾರ ಅವ್ರು ಏನಾರು ಒಂದು ನಿಮ್ ಇಷ್ಟ ಬಂದಿದ್ದು ಒಂದು ಕಮೆಂಟ್ ಹಾಕಿ, ನಾವು ಮಾಡ ಏನ್ ಮಾಡ್ಬೋದು ಮಾಡಬಹುದು ಅಂತ ಒಂದು ಚಾಲೆಂಜ್ ಪಕ್ಕಾ ಮಾಡೋಣ.
ಪೊಲೀಸ್
ಜಾಸ್ತಿ ಯಾರು ಕಮೆಂಟ್ ಬಂದೈತೆ ಅವ್ರ ಮೇಲೆ ಮಾಡೋಣ.
ಹೋದ್ರ
ಎಂತ ತಿಕ್ಕಲ್ನ ಕೊಡುತ್ತು ನನ್ ಮಕ್ಳು. ಮಾರಿಗುಡಿ ಹತ್ರ ನೋಡ್ಕಿ ಅವಾಗ ಪೊಲೀಸ್ ಇರ್ತಾರೆ. ಮೊನ್ನೆ ಇಲ್ಲೇ ಬೈಕ್ ಒಂದ್ ಜಸ್ಟ್ ಸಣ್ಣ ಹಿಡಿದೆ ಬ್ರೇಕ್, ಹೆಂಗ್ ಜಾರ್ಗಿದ ಬಂದಿದೆ ಗೊತ್ತಾ, ಒಂದ್ ಮೀಟರ್ ತನಕ ಬೈಕ್ ಹಂಗೆ ಬಿಡು ನಮ್ಮ ಮಧ್ಯ.
ಮಳೆಗಾಲದಾಗೆ ಬ್ರೇಕ್.
ಹಾ ಫುಲ್ ಹಿಡ್ಕೊ ಬಿಡ್ತಾವ.
ಹಾಗೆ ಒಂದು ಡೈಲಾಗ್. ರಥ ಬಂದ್ರೆ ಐರಾವತ, ಐರಾವತ ಬ- ಇದು.
ಅವತ್ತು ಎಲ್ಲ ಫುಲ್ಲು ಪಟಾಕಿ ಹೊಡಿತಿದ್ರು ಸರ್ಕಲಾಗೆ, ಎಲ್ಲ ಮುಗೀತು, ಊರಿಗೆ ಹೋದ್ವಿ.
ಹ್ಮ್ ಹಾ
ಮತ್ತೆ ವಾಪಸ್ ಬಂದ್ವಿ, ಮತ್ತೆ ಕುಣಿತಾರೆ ಅಂತ ಪೊಲೀಸರು ಓಡಿಸಿ ಬಂದ್ರು ಕಣ ಆ ಕಡೆಯಿಂದ.
ಹಾ ಹ್ಮ್
ಒಂದ್ ಗಂಟು ಬಂತು ನೋಡು.
ಗೈಸ್ ನಾವು
ಇಲ್ಲಿ ನಮ್ಮೂರ ಅಣ್ಣರು ಬ್ರೀಜ ಕಾರ್ ಬಿಟ್ಟು ಹಾರರೆ ಬಂದರು.
ಗೈಸ್ ನಾವ್ ಎಲ್ಲೇ ಇದ್ರು ನಾವು ನಮ್ಮ ಬಾವಾಗ ಎಲ್ಲರೂ ಇದ್ರೆ ಏನ್ ಎಂತ ಸಿಚುವೇಶನ್ ಇದ್ರು ಬರೀ ನಗಾಡೋದಂತೆ ನಮಗೆ ಗೊತ್ತಿರೋದು ಗೈಸ್. ನಿಮ್ ನಿಮ್ ಇದ್ರಲ್ಲಿ ಯಾರು ಇರ್ತೀರಿ ಹಂಗೆ ಇದ್ರೆ ಕಮೆಂಟ್ ಮಾಡ್ರಿ. ಎಂತ ಸಿಚುವೇಶನ್ ಇರ್ಲಿ ಅದ್ ನಮ್ ಹುಚ್ಚ ಅನ್ಕೊಂಡ್ರೆ ಆ ಥರ ನಗಾಡ್ತೀವಿ ನಾವು.
ಅಂತ ಆಯ್ತು ಗೈಸ್.
ಸೀರಿಯಸ್.
ನೋಡಿ, ಈ ತರ ಕಾರಾಗಿ ಸೀರಿಯಸ್ ಆಗಿ ಹೋದ್ರೆ ಆಕ್ಸಿಡೆಂಟ್. ನೋಡಿ ನೋಡಿ, ಝೂಮ್ ಮಾಡಿ ತೋರ್ಸ್ತಾ ಬೇಕಾರೆ. ಅವ್ರು ಹೇಳೋಣ ಅಂದ್ರೆ ಅವ್ರು ಆ ಕಡೆ ಹೋಗ್ತಾ ಇದಾರೆ, ನಾವ್ ಈ ಕಡೆ ಹೋಗ್ಬೇಕಿತ್ತು.
ಈಗ
ಅಯ್ಯೋ, ಅಲ್ಲೂ ಹಂಗಿಲ್ಲ, ಈ ಕಡೆ ಹೋಗ್ಬೇಕು.
ಓವರ್ಟೇಕ್ ಹೊಡೆಯೋಣಂತ ಜಾಗನೇ ನಾನು ತಗೊಂಡ್ ಜಾಗ ಇಲ್ಲ ಅಂದ್ರೆ ನಮ್ಗೆ.
ಓವರ್ಟೇಕ್ ಜಾಗ ಇಲ್ಲ. ಹೆಲ್ಪಿಂಗ್ ನೇಚರ್ ಇರ್ಬೇಕು. ಹಂಗಾಗಿ ಎಷ್ಟ್ ಈ ಕಡೆಯಿಂದ ಹೇಳ ಮರ್ಯ, ಅವ್ರು ಇಲ್ಲ ಇಳಿಯಾರ, ಹೇಳಿದ್ರು ವೇಸ್ಟ್.
ಹ್ಮ್.
ಏನು ಬಾಯಿಗೆ ಬರ. ಸಿ ಸಿ ಸಿ, ಅವ ಏನಂದ ಎಂತ ಅನ್ಕೊಂಡೇನಪ್ಪ.
ಸಿ what ಹೋಗಿದ್ದು. ಏ ಡ್ರೈವರ್ ಕಣವ.
ಇಲ್ಲ.
ಅಜ್ಜಿ ಯಾವ್ದೋ ಶ್ರೀಮಂತರ ಮನೆ ಐತೆ.
ಗೈಸ್, ನೆಕ್ಸ್ಟ್ ರೀಲ್ಸ್ ರಿವ್ಯೂ ಮಾಡ್ತೀನಿ. ರಿವ್ಯೂ ಬರೀ ಇನ್ಸ್ಟಾದಲ್ಲಿ. ನಾನು ಇನ್ಸ್ಟಾ ಐಡಿ ಹೋಗಿದ್ದೀರಾ, ಅದಕ್ಕೋಸ್ಕರ ಅದ್ ಬರೋ ತನಕ ಅದ್ ಬರತ್ತೀನಿ. ಒಂದ್ ಮಂತ್ ಬೇಕೇನಪ್ಪ ಅಂತ ನಾನ್ ಅನ್ಕೊಂಡಿನಿ, ನಂಗೆ ಗೊತ್ತಿಲ್ಲ.
ಪಿಂಕ್ ಪಿಂಕ್.
ಬರೋ ತನಕ ಒಟ್ಟು ರೀಲ್ಸ್ ರಿವ್ಯೂ ಮಾಡ್ತೀನಿ ಗೈಸ್. ಇನ್ಸ್ಟಾ ಪೇಜಲ್ಲಿ ಫಾಲೋ ಮಾಡಿ, Darshu vlogs ಅಂತಾನೆ ಇದೆ ಅದ್ರಲ್ಲಿ. ಗೈಸ್, ಈಗ ಹಂಗೆ ಬರ್ತಾ ಒಂದು ಕೆನ್ಜಾ ಲೋಷನ್ ತಗೊಂಡು ಈಗ ಸೀದಾ ಮನೆಗೆ. ಯಾರು ನೋಡ್ತೀರಾ, ಯಾರು ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ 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 ಗೈಸ್.